ಹಲೋ.
ಹಲೋ ಸರ್, ನಾವು ಬ್ಯಾಂಕಿಂದ ಕಾಲ್ ಮಾಡ್ತಾ ಇರೋದು.
ಹಾಂ, ಹೇಳಿ ಮೇಡಮ್.
ಸರ್, ನಿಮ್ಮದು ಟೂ ವೀಲರ್ದು ಇ ಎಮ್ I ಕಟ್ಟಿಲ್ಲ ಸರ್ ಟೂ ಮಂತ್ಸಿಂದ.
ಹೌದು ಮೇಡಮ್, ಸ್ವಲ್ಪ ಸಿಕ್ಕಾಪಟ್ಟೆ ತುಂಬ ಪ್ರಾಬ್ಲಮ್ ಆಗಿದೆ, ಅದಕ್ಕೆ ಕಟ್ಟೋಕ್ಕಾಗಲಿಲ್ಲ ಮೇಡಮ್.
ಹಾಂ, ಹಂಗಿದ್ರೆ ನಾವು ಸೀಸ್ ಮಾಡ್ಕೊಂಡು ಹೋಗ್ತೀವಿ ಸರ್.
ತುಂಬ ಕಷ್ಟ ಇದ್ದೀನಿ ಮೇಡಮ್. ಕೆಲಸ ಮಾಡಿ ಮೇಡಮ್, ಅದೇ ಬೈ ಗಾಡಿ ತಗೊಂಡೋಗ್ಬಿಡಿ ಮೇಡಮ್.
ಹಾಂ ಸರಿ, ನಮ್ಮ ಬ್ಯಾಂಕಿಂದ ಬರ್ತಾರೆ, ಮನೆ ಹತ್ರ ಬಂದು ಸೀಸ್ ಮಾಡ್ಕೊಂಡು ಹೋಗ್ತಾರೆ.
ಹಾಂ, ನಾವು ಹೊರಗಡೆ ಇದ್ದೀವಲ್ಲ ಮೇಡಮ್ ಕೆಲಸದ ಮೇಲೆ.
ಪರವಾಗಿಲ್ಲ, ಬೈಕ್ ಮನೆ ಹತ್ರ ಇರುತ್ತಲ್ಲ.
ಬೈಕು ಮನೆ ಹತ್ರ ಇರುತ್ತೆ ಮೇಡಮ್, ಬಟ್ ನಾವು ನಾನು ಬರೋ ತನಕ ಆಗಲ್ಲ, ನಾನು ಹೊರಗಡೆ ಇದ್ದೀವಿ ಮೇಡಮ್ ಕೆಲಸದ ಮೇಲೆ.
ಇಲ್ಲ, ಕೀ ಇಲ್ಲ ಅಂದರೂ ಪರವಾಗಿಲ್ಲ, ನಮ್ಮ ಹತ್ರ ಇರುತ್ತೆ ಬಿಡಿ, ತೊಗೊಂಡು ಹೋಗ್ತಾರೆ.
ಆ, ಅಲ್ಲ ಮೇಡಮ್, ನಾವು ಮೀನು ಹಿಡಿಯೋ ಕೆಲಸ ಮೇಡಮ್. ನಾವು ಆ, ಗಾಡಿ ಕೀ ಇರುತ್ತೆ, ಗಾಡಿಲಿ ಇಂಜಿನ್ ಇರೋಲ್ಲ ಮೇಡಮ್.
ಹಾಂ,
ಗಾಡಿ ಇಂಜಿನ್ ನಾವು ಬೋಟ್ ಹಾಕೋ ಬಂದ್ಬಿಟ್ಟಿದೀವಿ ಮೀನು ಹಿಡಿಯೋಕ್ಕೆ. ನಾವು ಬಂದು ಬರೋ ತನಕ ಆ, ಆಗಲ್ವಲ್ಲ ಮೇಡಮ್.
ಅಲ್ಲ ಸರ್, ಇನ್ನೊಂದೆರಡು ಲೋನಲ್ಲಿ ಬೈಕ್ ತೊಗೊಂಬಿಡಿ, ಅದ್ರದ್ದು ಇಂಜಿನ್ ಬಿಟ್ಕೊಂಡು ಒಂದು ಏನೋ ಟೈಟಾನಿಕ್ ಬೋಟ್ ಮಾಡ್ಕೊಂಡು ಹೋಗ್ಬಿಡಿ ಅದರಲ್ಲಿ ಮೀನು ಹಿಡಿಯೋಕ್ಕೆ. ಎಲ್ಲಿಂದ ಬರ್ತೀರಾ ಸರ್ ನೀವೆಲ್ಲ? ಹಲೋ.
ಹಲೋ.
ಏನು ಸರ್, ಮೊನ್ನೆ ಬ್ಯಾಂಕಿಂದ ಕಾಲ್ ಮಾಡಿದ್ದನ್ನ ರೆಕಾರ್ಡ್ ಮಾಡಿ ಸೋಷಿಯಲ್ ಮೀಡಿಯಾದೆಲ್ಲ ಅಪ್ಲೋಡ್ ಮಾಡಿದ್ದೀರಾ? ಮೊದಲು ಡಿಲೀಟ್ ಮಾಡಿ ಆ ವಿಡಿಯೋನ.
ಓ ಮೇಡಮ್, ನೀವು? ಓ ಸಾರಿ ಸಾರಿ ಮೇಡಮ್, ಆಯ್ತು ಡಿಲೀಟ್ ಮಾಡ್ತೀನಿ ಮೇಡಮ್.
ಹಾಂ. ಹ್ಞೂ, ಡಿಲೀಟ್ ಮಾಡಿ. ಏನೋ ಮೀನು ಮೀನು ಹಿಡಿಯೋಕೆ ಹೋಗಿದ್ರಲ್ಲ, ಮತ್ತೆ ವಾಪಸ್ ಬಂದ್ರಾ ಮನೆಗೆ?
ಓ ಮೇಡಮ್, ಬಂದಿದ್ವಿ. ಯಾಕೆ ಮೇಡಮ್?
ಯಾಕೆ ಅಂದರೆ ಬೈಕ್ ಸೀಸ್ ಮಾಡೋಕ್ಕೆ.
ಏ ಮೇಡಮ್, ಏನು ಅಷ್ಟು ಅರ್ಜೆಂಟ್ ಆಗಿತ್ತೆ ಮೇಡಮ್? ನೀವು ಇಂಜಿನ್ ಇಲ್ದಿರೋ ಗಾಡಿನೇ ಎತ್ಕೊಂಡು ಹೋಗ್ಬಿಟ್ಟಿದ್ರಲ್ಲ ಮೇಡಮ್ ನೀವು.
ತಮಾಷೆ ಮಾಡಬೇಡಿ, ನಾವು ಗಾಡಿ ತೊಗೊಂಬಂದಿಲ್ಲ, ಬರ್ತಿದ್ದೀವಿ. ಮನೆ ಹತ್ರ ಇರ್ತೀರಲ್ಲ.
ಏ ಮೇಡಮ್, ಗಾಡಿ ಮನೆ ತವೇ ಇಲ್ಲ ಮೇಡಮ್ ಗಾಡಿ. ನಾನು ಎಲ್ಲ ನೀವೇ ಹೋಗಿದ್ದೀರ ಅನ್ಕೊಂಡು ನಾನು ಪೊಲೀಸ್ ಕಂಪ್ಲೇಂಟ್ ಕೊಡ್ಲಿಲ್ಲ ನಾನು.
ಮಾತಾಡ್ತಿದ್ದೀರಾ ನೀವು?
ಏ ನಿಜವಲ್ಲ ಮೇಡಮ್.
ಸರಿ, ಯಾಕೋ ಸರಿ ಹೋಗ್ತಿಲ್ಲ ನಮ್ಮ ಸರ್ ಕೈಲೇ ನಾನು ಕಾಲ್ ಮಾಡ್ತೀನಿ. ಮೊದಲು ಆ ವಿಡಿಯೋ ಡಿಲೀಟ್ ಮಾಡಿ ಅಷ್ಟೇ.
ಏ ವಿಡಿಯೋ ಡಿಲೀಟ್ ಮಾಡಿ ಏನು ಪ್ರಯೋಜನ ಇಲ್ಲ ಬಿಡಿ.
ಪ್ರಯೋಜನ ಇಲ್ಲ ಅಂದರೆ ಏನಕ್ಕೆ ಏನಕ್ಕಾಗಲ್ಲ?
ಈ ವಿಡಿಯೋ ಅಪ್ಲೋಡ್ ಮಾಡಿರ್ತೀನಲ್ಲ ಮೇಡಮ್, ಆ ವಿಡಿಯೋ ಡಿಲೀಟ್ ಮಾಡಿ ಏನು ಪ್ರಯೋಜನ?
ಹಲೋ.
ಹಲೋ.
ನಾವು ಬ್ಯಾಂಕಿಂದ ಕಾಲ್ ಮಾಡ್ತಿರೋದು.
ಹಾಂ, ಹೇಳಿ ಮೇಡಮ್.
ನೀವು ವಿಡಿಯೋ ಡಿಲೀಟ್ ಮಾಡ್ತೀರಾ ಇಲ್ವಾ?
ಅಯ್ಯೋ ಮೇಡಮ್, ನಿನ್ನೆಯಿಂದ ನಾನು ನಿಮಗೆ ಫೋನ್ ಮಾಡಿ ಮಾಡಿ ಸಾಕಾಯ್ತು ಮೇಡಮ್, ನಿಮ್ಮ ಫೋನೇ ಬರ್ತಾ ಇಲ್ಲ.
ನಮ್ಮ ಫೋನ್ ಬರಲ್ಲ, ಇದು ಬ್ಯಾಂಕ್ ಫೋನ್, ಇದು ಔಟ್ ಗೋಯಿಂಗ್ ಅಷ್ಟೇ, ಇನ್ಕಮಿಂಗ್ ಎಲ್ಲ ಬರಲ್ಲ. ಏನಕ್ಕೆ ಫೋನ್ ಮಾಡ್ತಿದ್ರಿ?
ಅಯ್ಯೋ ಮೇಡಮ್, ನಿನ್ನೆ ನಾವು ಮನೆ ತ- ಮನೆ ಹತ್ರನೇ ಇದ್ದೆ, ಗಾಡಿನೂ ಮನೆ ಹತ್ರನೇ ಇತ್ತು, ಬಂದು ತಗೊಂಡು ಹೋಗ್ಲಿ ಅಂತ ಹೇಳೋಣ ಅಂತ ಫೋನ್ ಮಾಡ್ತಾ ಇದ್ದೆ ಮೇಡಮ್.
ಹೇಳ್ತಿದ್ರಿ ನೀವೇ ಏನೋ ಸೀಸ್ ಮಾಡ್ಕೊಂಡು ತೊಗೊಂಡೋಗ್ಬಿಟ್ರಿ ಅಂತ.
ಅಯ್ಯೋ ಇಲ್ಲ ಮೇಡಮ್, ನಾನು ಕನ್ಫ್ಯೂಸ್ ಆಗಿ ನಾನು ಮೊದಲನೇ ಹೆಂಡತಿ ಮನೆ ಹತ್ರ ಬಿಟ್ಬಿಟ್ಟು ಬಂದ್ಬಿಟ್ಟಿದ್ದೆ ಮೇಡಮ್ ಗಾಡಿನ. ಇಲ್ಲಿ ಎರಡನೇ ಹೆಂಡತಿ ಮನೆ ಹತ್ರ ಹುಡ್ಕೋರು ಎಲ್ಲಿ ಸಿಗುತ್ತೆ ಹೇಳಿ?
ನನ್ನ ಹತ್ರ ಈ ಆಟ ಎಲ್ಲ ಇಟ್ಕೋಬೇಡಿ, ನಾನು ಪಕ್ಕಾ ಲೋಕಲ್, ನನ್ನ ಹತ್ರ ನಿಮ್ಮ ಆಟ ನಡೆಯೋಲ್ಲ ನೋಡಿ. ನಾನು ಲೋಕಲ್ಗೆ ಲೋಕಲ್ಲು, ಲೋಕಲ್ ಹತ್ರ ನಾನು ಈ ಆಟ ಆಟ ಎಲ್ಲ ಇಟ್ಕೋಬೇಡಿ ಆಯಿತಾ? ನಾನು ಎಂಥ ಲೋಕಲ್ ಅಂತ ನಿಮ್ಗೆ ಇನ್ನೂ ಗೊತ್ತಿಲ್ಲ.
ಅಯ್ಯೋ ಯಾಕೆ ಮೇಡಮ್ ಅಷ್ಟು ಲೋಕಲ್ ಲೋಕಲ್ ಅಂತೀರಾ? ಒಂದು ಸಾವಿರ ಫೋನ್ ಪೇ ಮಾಡ್ತೀನಿ, ಅದಕ್ಕೆ ಬ್ರ್ಯಾಂಡ್ ಬ್ರ್ಯಾಂಡೆಡ್ ಕೊಟ್ಬಿಡಿ ಮೇಡಮ್.
ಅಯ್ಯೋ, ನಿಮ್ಮ ಅಜ್ಜಿ ಎಷ್ಟೆಲ್ಲ ಹೇಳೋದು. ಹಲೋ.
ಹಲೋ.
ಇದು ನಿಮಗೆ ಜಾಸ್ತಿ ಆಯಿತು ಅಂತ ಅನ್ನಿಸ್ತಿಲ್ವಾ?
ಮೇಡಮ್, ಯಾರು ಮೇಡಮ್? ಈಗ ಅನ್ನನ ಒಂದು ತುತ್ತು ಬಾಯಿಗೆ ಹಾಕ್ತಾ ಇದ್ದೀನಿ, ಈ ಜಾಸ್ತಿ ಅಂತಿರಲ್ಲ, ಯಾರು ಮೇಡಮ್ ನೀವು?
ನಾವು ಬ್ಯಾಂಕಿಂದ ಮಾತಾಡ್ತಿರೋದು.
ಓ ಮೇಡಮ್, ನೀವು ಪಕ್ಕಾ ಲೋಕಲ್ ಮೇಡಮ್.
ಬಂದರೆ ಗ್ರಹಚಾರ ಬಿಡಿಸ್ತೀನಿ. ಮನೆ ಬಾಗ್ಲು ಹಾಕಿದ್ದೀರಾ, ಎಲ್ಲೋಗಿದ್ದೀರಾ ಹೇಳಿ ಫಸ್ಟು.
ಮೇಡಮ್, ನಮ್ಮನೆ ಹತ್ರ ಬಂದಿದ್ದೀರಾ?
ಹೌದು.
ಅಯ್ಯೋ ಮೇಡಮ್, ನಾವು ನಂಜನಗೂಡು ಬಂದ್ಬಿಟ್ಟಿದೀವಲ್ಲ ಮೇಡಮ್. ನೀವು ಬೇರೆ ಬೈಕ್ ಎತ್ಕೊಂಡಿದ್ದೀನಿ ಅಂತಿದ್ರಿ, ಅದಕ್ಕೆ ಕೊನೆ ಸಲ ಲಾಂಗ್ ಡ್ರೈವ್ ಹೋಗ್ಬಿಡೋಣ ಅಂತ ಬೈಕಲ್ಲಿ ಬಂದು ನಂಜನಗೂಡು ಬಂದಿದ್ದೀವಿ ಮೇಡಮ್.
ಮತ್ತು ಸರಿ, ಮತ್ತೆ ಯಾವಾಗ ಬರ್ತೀರಾ ವಾಪಸ್ಸು?
ಮೇಡಮ್, ನಾವು ಹಂಗೆ ತಲಕಾಡಿಗೆ ಹೋಗಿ ತಲಕಾಡಿಂದ ಚಿಕ್ಕಲ್ಲೂರು ಸಿದ್ದಪ್ಪಾಜಿ ದೇವಸ್ಥಾನಕ್ಕೆ ಹೋಗ್ಬೇಕು ಅನ್ಕೊಂಡಿದೀವಿ.
ಹ್ಞೂ
ಮೇಡಮ್, ಹಂಗೆ ಮಹದೇಶ್ವರನ ಬೆಟ್ಟಕ್ಕೂ ಹೋಗ್ಬೇಕು ಅನ್ಕೊಂಡಿದೀವಿ ಮೇಡಮ್.
ಹಾಂ, ಹಾಗೆ ಹಂಗೆ ಕನ್ಯಾಕುಮಾರಿಗೆ ಹೋಗ್ಬಿಟ್ಟು ಅಲ್ಲೇ ನೆಗೆದ್ಬಿಟ್ಟು ಸತ್ತೋಗ್ಬಿಡಿ, ಎಲ್ಲ ಹಾಳಾಗೋಗ್ಬಿಡಿ ನೀವು. ಏನಕ್ಕೆ ಬರ್ತೀರಾ ನಿಮ್ಮಂಥವರೆಲ್ಲ? ಹಲೋ, ನಾವು ರೀ ಬ್ಯಾಂಕಿಂದ ಮಾತಾಡ್ತಿರೋದು.
ಹಲೋ. ಓ ಮೇಡಮ್, ನೀವಾ? ಇದ್ಯಾ ಬೇರೆ ನಂಬರಿಂದ ಫೋನ್ ಮಾಡಿದ್ರಲ್ಲ ಮೇಡಮ್?
ಇದು ನನ್ನದೇ ನಂಬರು.
ಓ ಮೇಡಮ್, ನಾವು ತಲಕಾಡಲ್ಲಿ ಇದೀವಿ. ನಾವು ಬರೋದು ಇನ್ನೂ ಎರಡು ಮೂರು ದಿನ ಆಗುತ್ತೆ ಮೇಡಮ್.
ನೀವು ಎಲ್ಲಾದರೂ ಹೋಗಿ ಬಿದ್ದು ಹಾಳಾಗೋಗಿ ಸಾಯಿರಿ, ಅದು ನನಗೆ ಬೇಕಾಗಿಲ್ಲ. ನೀವು ನನ್ನ ವಿಡಿಯೋಸ್ ಡಿಲೀಟ್ ಮಾಡಿ ಮಾಡಿ ಅಂತ ಕೇಳ್ತಿದ್ದೀನಿ ತಾನೇ, ಏನಕ್ಕೆ ಮಾಡ್ತಿಲ್ಲ? ಏನು ಅನ್ಕೊಂಡಿದ್ದೀರಾ ನೀವು ನನ್ನ ಬಗ್ಗೆ? ನಾನು ಹೇಳಿದ್ದೀನಿ ನಾನು ಪಕ್ಕಾ ಲೋಕಲ್ ಅಂತ. ನನ್ನ ಸಹವಾಸಕ್ಕೆ ಬಂದರೆ ನಾನು ಸುಮ್ಮನೆ ಇರಲ್ಲ.
ಹಂಗಲ್ಲ ಮೇಡಮ್.
ಏನು ಹಂಗಲ್ಲ, ಆಟ ಆಡ್ತಿದ್ದೀರಾ ವಿಡಿಯೋಸ್ ಇಟ್ಕೊಂಡು, ಅದು ಪಾರ್ಟ್ ಒನ್ ಪಾರ್ಟ್ ಟು ಅಂತ ಏನು ಡೈಲಿ ಅಪ್ಲೋಡ್ ಮಾಡ್ಕೊಂಡು ಹೋಗ್ತಿದ್ದೀರಾ? ಏನು ಅನ್ಕೊಂಡಿದ್ದೀರಾ? ಇಲ್ಲಿ ನಮ್ಮ ಅಣ್ಣ ಬಂದಿದ್ದಾನೆ, ಮಾಡಿಸ್ತೀನಿ ನಿಮಗೆ. ಎಲ್ಲರೂ ನೋಡ್ತಿದ್ದಾರೆ ವಿಡಿಯೋಸು.
ಹಂಗಲ್ಲ ಮೇಡಮ್.
ಕೊಡ್ತೀನಿ ಇರಿ, ನಮ್ಮ ಅಣ್ಣನ ಹತ್ರ ಮಾತಾಡಿ ಫಸ್ಟು.
ಮೇಡಮ್ ಇರಿ, ಕೊಟ್ಬಿಡಿ ಆಯ್ತು. ವಿಡಿಯೋ ತಾನೇ ಡಿಲೀಟ್ ಮಾಡ್ತೀನಿ. ಸುಮ್ಮನೆ ಯಾಕೆ ಪ್ರಾಬ್ಲಮ್ ದೊಡ್ಡದು ಮಾಡ್ತಾ ಇದ್ದೀರಾ?
ಹಾಂ, ಈಗ ಈಗ ಬನ್ನಿ ದಾರಿಗೆ, ಬುದ್ಧಿ ಬಂತಲ್ಲ. ಫಸ್ಟು ಮೊದಲು ವಿಡಿಯೋಸ್ ಎಲ್ಲ ಡಿಲೀಟ್ ಮಾಡಿ ಆಯಿತಾ?
ಸರಿ ಸರಿ ಮೇಡಮ್. ಲೇ ಏ, ಏನೋ ಮಾಡ್ತಿದ್ಯಲ್ಲೋ? ಸೊ ನಿನ್ನ ಅಯ್ಯೋ, ಫಸ್ಟ್ ಬಂದು ಗಾಡಿ ಹತ್ಕೊಂಡು ಹೋಗ್ಬಿಡಿ ಮೇಡಮ್ ನೀವು.
ಹಲೋ, ಏನಾಯಿತು? ಏನಕ್ಕೆ ಇಷ್ಟೊಂದು ನೋವು ಮಾಡ್ತಿದ್ದೀರಾ?
ಅಯ್ಯೋ ಮೇಡಮ್, ತಲಕಾಡಲ್ಲಿ ಇದೀವಿ. ಈ ನನ್ನ ಮಗ ಆಟ ಆಡ್ಕೊಂಡು ಆಡ್ಕೊಂಡು ಮರಳನ್ನೆಲ್ಲ ಗಾಡಿ ಪೆಟ್ರೋಲ್ ಟ್ಯಾಂಕ್ ಒಳಗಡೆ ಸುರಿತಾನೆ ಮೇಡಮ್ ಇವ.
ತಲಕಾಡಲ್ಲಿ ನೀರು ಸಿಗುತ್ತೆ ತಾನೇ, ಅದನ್ನು ಪೆಟ್ರೋಲ್ ಟ್ಯಾಂಕ್ ಒಳಗಡೆ ಸುರಿಯಕ್ಕೆ ಹೇಳ್ಬಿಡಿ. ಎಂಥ ಫ್ಯಾಮಿಲಿ ನಿಮ್ಮದು ಅಣ್ಣ? ಇವೇ ಯಾಕೋ ಮತ್ತೆ ಕ್ಯಾತೆ ತೆಗಿತಾರೆ, ಬಂದು ಮಾತಾಡು.